ಅಧ್ಯಕ್ಷರಾಗಿದ್ದೀರಿ ಬೆಂಗಳೂರು ಸರ್ ನಮ್ಮದು ಉದ್ದೇಶ ಏನಂದ್ರೆ ಸರ್ ಈ ಕುಶಲಕರ್ಮಿಗಳು ಮಾದಿಗ ಜನಾಂಗಕ್ಕೆ ನಿರಂತರವಾಗಿ ಕೆಲಸ ಕೊಡ್ತೀನಿ ಅಂತ ಇದ್ದಾರೆ ಅವ್ರಿಗೆ ಯಾವುದೇ ಆರ್ಡರ್ಗಳು ಸರಿಯಾದ ರೀತಿಯಲ್ಲಿ ಇಲ್ಲ ಪ್ರೈವೇಟ್ ಕಂಪ್ನಿಗಳಿಗೆ ವಿಜಿಟ್ ಆಗಲಿ ಈ ಥರ ಎ ಟಿ ಎನ್ ಕಂಪ್ನಿ ಆಗಲಿ ಆಗ್ರಾದವ್ರಿಗಾಗಲಿ ಬಲ್ ಕಾರ್ಡ್ಗಳೆಲ್ಲ ಕೊಟ್ಟೆ ಅಂದ್ರೆ ಅಲ್ಲಿಗೆ ಹೋಗ್ತಾ ಇದೆ ಅವ್ರು ತಿಂದು ಬಿಸಾಕಿರೋದು ನಮಗೆ ಸ್ವಲ್ಪ ಕೊಟ್ಟರೆ ಅದರಲ್ಲಿ ನಾವು ಬದುಕು ಜೀವನ ಮಾಡಬೇಕು ಯಾವ ನ್ಯಾಯ ಸರ್ ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಆಗಿ ನಲವತ್ತೆಂಟು ವರ್ಷ ಆಗ್ತಾಯಿದೆ ಈಗಲೇ ಇದುವರೆಗೂ ಈ ಜನಾಂಗಕ್ಕೋಸ್ಕರ ಸರ್ಕಾರ ಮಾಡಿದ್ದು ಆ ಕಾರ್ಯರೂಪದಲ್ಲಿ ಯಾವುದೂ ಈಡೇರ್ಸಿಲ್ಲ ಯಾರೂ ಡೆವಲಪ್ ಆಗಿಲ್ಲ ದಯವಿಟ್ಟು ತಾವು ಮಾಧ್ಯಮಗಳಲ್ಲಿ ದೇವರಂತ ಜನ ಬಂದಿದ್ದೀರಾ ನೀವು ಸಿ ಎಮ್ ಮುಟ್ಟಿಸಿ ನಮ್ಗೆ ಅನುದಾನವನ್ನು ಜಾಸ್ತಿ ಹೆಚ್ಚಾಗಿ ಕೊಟ್ಟರೆ ಈ ಕೆ ಎಮ್ ಎಫ್ ಮಿಲ್ಕ್ ಬೂತು ಆಪ್ಕಾಮ್ ರೀತಿಯಲ್ಲಿ ಪೆಟ್ಟಿ ಅಂಗಡಿ ಕೊಡೋ ಬದಲು ಸ್ಟ್ಯಾಂಡರ್ಡ್ ಆಗಿ ಕೊಟ್ಟರೆ ಅಲ್ಲಿ ಜೀವನ ಮಾಡ್ತೀವಿ ಒಳ್ಳೆ ಮಾರ್ಕೆಟಿಂಗ್ ಮಾಡ್ತೀವಿ ಸೇವೆಯನ್ನು ಕೊಡ್ತೀವಿ ಲೆಟ್ಕರಲ್ಲಿ ಬೇರೆ ಇತರ ಜ ವರ್ಗದವ್ರು ಕೊಡ್ದಿರ ಮಾದಿಗ ಜನಾಂಗಾಗಿ ಯಾರು ಖುಷಿಯಲ್ಲಾಗ್ತಾರೆ ಕೆಲಸ ಗೊತ್ತು ಅಂಥವ್ರಿಗೆ ಮಾತ್ರ ಕೆಲಸ ಕೊಟ್ಟರೆ ನಮ್ಮ ಜನಾಂಗ ಮುಂದುವರಿತದ ಸರ್ ದಯವಿಟ್ಟು ಇದೊಂದು ಮಾಡಿ ಸರ್ ಅಂತ ಕೇಳ್ಕೊತಾ ಇದ್ದೀನಿ ಆಮೇಲೆ ವಸು ಕೆ ಎಂ ವಸುಂಧರಾ ದೇವಿ ಅವರು ಈಗ ಹೊಸ್ದಾಗ ಬಂದಿದ್ದಾರೆ ಅವ್ರು ಇಮ್ಮಿಡಿಯೇಟು ಮೀಟಿಂಗಲ್ಲಿ ನಮ್ಮ ಕೋರಿಕೆಗಳನ್ನು ಈಡೇರಿಸಿದ್ದಾರೆ ಅಂಥವ್ರು ಬೇಕು ಸರ್ ಈಗ ಅವ್ರನ್ನ ಕಾಯವಾಗಿ ಮಾಡಬೇಕನ್ನೋದು ಸರ್ಕಾರದಿಂದ ಒತ್ತಾಯ ಮಾಡಿ ಹೆಚ್ಚಿನ ಹಣವನ್ನು ಲೆಟ್ಕರ್ ಕೊಡಬೇಕಂತ ನಮ್ಮ ಸಮುದಾಯ ಕಡೆಯಿಂದ ನಾನು ಕೇಳ್ಕೊತೀನಿ ಸರ್ ನಮ್ಮ ಕುಶಲ ಚರ್ಮ ಕುಶಲ ಕರ್ಮಿಗಳು ಏನಿದ್ದಾರೆ ಅವ್ರಿಗೆ ಲಿಡ್ಕರ್ ಸಂಸ್ಥೆಯಿಂದ ಖರೀದಿ ಆದೇಶ ಕೊಡಬೇಕು ನಮ್ಮ ಜೀವನೋಪಾಯದ ಆದಾಯವನ್ನು ಹೆಚ್ಚಕ್ಕೆ ಸಲುವಾಗಿ ಅವ್ರಿಗೆ ನಮಗೆ ಉದ್ಯೋಗನ ಕಲ್ಪಿಸಿಕೊಡಬೇಕು ಗಿಡ್ಕರ್ ಸಂಸ್ಥೆ ಇದುವರೆಗೆ ಹೊರಗಿನ ಸಂಸ್ಥೆಗಳಿಗೆ ಪರಿಶಿಷ್ಟ ಜಾತಿಗೆ ಸೇರದೇ ಇರೋಂಥ ಹೊರಗಿನ ಸಂಸ್ಥೆಗಳಂತ ರಿಜಿಡ್ಡು ಎ ಟಿ ಎಮ್ಮು ಇಂಥ ಸಂಸ್ಥೆಗಳಿಗೆ ಖರೀದಿ ಆದೇಶವನ್ನು ಕೊಟ್ಟಿದ್ದರು ಬಲ್ಕ್ ಆರ್ಡ್ರ್ಗಳನ್ನ ಕೊಟ್ಟಿದ್ದರು ಆ ಆರ್ಡ್ರ್ಗಳನ್ನ ನಮಗೆ ಒದಗಿಸ್ಬಿಟ್ಟು ಡಿವೈಡ್ ಮಾಡಿ ಕೊಟ್ಟರೆ ಎಲ್ಲರಿಗೂ ಡಿವೈಡ್ ಮಾಡಿ ಕೊಟ್ಟರೆ ಎಲ್ಲ ಕುಶಲಕರ್ಮಿಗಳ ಜೀವನೋಪಾಯ ಸುಧಾರಿಸುತ್ತೆ ನಮ್ಮ ಆದಾಯ ಹೆಚ್ಚುತ್ತೆ ಹಾಗಾಗಿ ನಮ್ಮ ಲೈಫು ಕೂಡ ಜೀವನ ಕೂಡ ಸಬಲಗೊಳಿಸಕ್ಕೆ ಕಾರಣ ಆಗುತ್ತೆ ಸರ್ಕಾರ ಇದಕ್ಕೆ ಒತ್ತು ಕೊಡಬೇಕು ದಯಮಾಡಿ ಲಿಡ್ಕರ್ ಸಂಸ್ಥೆಗೆ ಈಗ ಹೊಸ ಹೊಸ ಪ್ರಭಾರಿ ಅಧ್ಯಕ್ಷರು ಬಂದ ಇವರು ವ್ಯವಸ್ಥಾಪಕ ನಿರ್ದೇಶಕರು ಬಂದಿದ್ದಾರೆ ವಸುಂಧರ ದೇವಿ ಅಂತ ಹೇಳಿ ಅವರು ನಮ್ಮ ಚಿಂತನೆಗಳಿಗೆ ಪೂರಕವಾಗಿ ಇದಾರೆ ಒಳ್ಳೆ ಚಿಂತನೆಗಳನ್ನ ಹೊಂದಿದ್ದಾರೆ ಲಿಡ್ಕರ್ ಖಂಡಿತ ಅಭಿವೃದ್ಧಿ ಆಗ್ಬೋದು ಅನ್ನೋ ಆಶಾಭಾವನೆ ನಾವು ಹೊಂದಿದ್ದೀವಿ ಅವ್ರನ್ನ ಸರ್ಕಾರ ಎಂಟತ್ತು ಕೋಟಿ ಮಾತ್ರ ಅನುದಾನ ವಾರ್ಷಿಕ ಅನುದಾನ ಕೊಡ್ತಾ ಇದೆ ಲಿಡ್ಕರ್ಗೆ ಬಟ್ ಅದನ್ನ ಬೇರೆ ನಿಗಮಕ್ಕೆ ಐನೂರು ಸಾವಿರ ಕೋಟಿ ಕೊಡೋಣ ನಿಗಮ ಕೊಡಬೇಕು ಅನ್ನೋದು ನಮ್ಮ ಇದು ಮತ್ತೆ ಫೇಸ್ ಒನ್ ಟೀಮ್ ಅಂತ ಇದೆ ಅದು ಏನಕ್ಕೆ ಮಾಡಿದ್ದಾರೆ ಅಂತಂದ್ರೆ ಅವರು ಸಂಪನ್ಮೂಲ ವ್ಯಕ್ತಿಗಳು ಒಂದ್ ಐದಾರು ಜನ ಇದಾರೆ ಆ ಸಂಪನ್ಮೂಲಗಳ ವ್ಯಕ್ತಿ ಕರ್ತವ್ಯ ಅನ್ನು ನಮ್ಮ ಕುಶಲಕರ್ಮಿಗಳಿಗೆ ನೈಪುಣ್ಯತೆ ಕುಶಲ ನೈಪುಣ್ಯತೆ ಹೆಚ್ಚಕ್ಕೋಸ್ಕರ ಅವರು ತರಬೇತಿಯನ್ನು ಕೊಡಬೇಕು ಮಾರುಕಟ್ಟೆ ಸೌಲಭ್ಯನ ಹೇಗೆ ಹೊರಗಡೆಯವರು ಹೆಂಗೆ ಮಾರುಕಟ್ಟೆ ಸೌಲಭ್ಯನ ಮಾಡ್ತಾರೆ ಮಾರುಕಟ್ಟೆ ವ್ಯವಸ್ಥೆಯನ್ನು ಹೆಂಗೆ ಮಾಡ್ಕೊಂಡಿದ್ದಾರೆ ಅದ್ರ ಬಗ್ಗೆ ಎಲ್ಲ ನಮಗೆ ತರಬೇತಿ ಕೊಡಬೇಕಾಯಿತು ಯಾವ ತರಬೇತಿಯನ್ನು ಕೊಟ್ಟಿಲ್ಲ ಅವರು ಯಾವ ನೈಪುಣ್ಯತೆಯನ್ನು ಹೆಚ್ಚಿಲ್ಲ ಟ್ರೈನಿಂಗ್ ಯಾವ ಟ್ರೈನಿಂಗು ಕೊಟ್ಟಿಲ್ಲ ಆದ್ರೆ ಕೋಟ್ಯಂತ ರೂಪಾಯಿ ನಿಗಮದಿಂದ ಡ್ರಾ ಮಾಡ್ತಾ ಇದನ್ನ ಲೂಟಿ ಹೊಡಿತು ಮಾಡಿ ಅದನ್ನ ರದ್ದು ಮಾಡಬೇಕು ಅದೇ ಹಣವನ್ನ ನಮ್ಮ ಕುಶಲಕರ್ಮಿಗಳಿಗೆ ಕೊಟ್ಟರೆ ನಿಗಮದಿಂದ ಟ್ರೈನಿಂಗ್ ಕೊಡ್ಲಿ ಮಾರುಕಟ್ಟೆ ವ್ಯವಸ್ಥೆನೂ ಮಾಡಲಿ